Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಅವರು ಕೂಡ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹೊಸ ರೆಸಿಪಿಯ ಜೊತೆ ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಕಡಲೆಪುರಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಈರುಳ್ಳಿ, 2 ಈರುಳ್ಳಿ, 2 ಕಡ್ಡಿ ಕರಿಬೇವು, 1 ಟೊಮೆಟೊ, 4 ಹಸಿಮೆಣಸಿನಕಾಯಿ, 1 ಟೇಬಲ್ ಸ್ಪೂನು ಕಡಲೆಬೇಳೆ, 1 ಟೇಬಲ್ ಸ್ಪೂನು ಹೆಸರುಬೇಳೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಇದು ಕಡಲೆ ಬೀಜ ಸ್ವಲ್ಪ ತೊಗೊಂಡಿದ್ದೀನಿ, ಕಡಲೆ ಪೌಡರ್ ಇದು, ಸ್ವಲ್ಪ ಅರಿಶಿನ, ನೆಕ್ಸ್ಟು ಉಪ್ಪಿರುವ ಕಡಲೆಪುರಿ ತಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಸ್ವಲ್ಪ ಹಾಕಬೇಕು. ಉಪ್ಪು ಇಲ್ದಲೇ ಇರೋ ಕಡಲೆಪುರಿ ಕೂಡ ಬರುತ್ತೆ, ಅದನ್ನು ಕೂಡ ತಗೊಂಡು ಮಾಡ್ಕೊಬೋದು. ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ಕಡಲೆಪುರಿ ಚಿತ್ರಾನ್ನ ಮಾಡೋದಕ್ಕೆ. ಇದು ಇಬ್ಬರಿಗೆ ಮಾಡ್ತಾ ಇರೋದು, ಇಷ್ಟು ಕ್ವಾಂಟಿಟಿ ಸಾಕು ಇಬ್ಬರಿಗೆ. ನೀವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರೋ ಅದ್ರ ಮೇಲೆ ಕ್ವಾಂಟಿಟಿ ಜಾಸ್ತಿ ತೊಗೊಂಡು ಮಾಡ್ಕೊಳ್ಳಿ.
ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನೀರು ಹಾಕ್ಕೊಂಡು ಕಡಲೆಪುರಿನ ಅದಕ್ಕೆ ನೀರಿಗೆ ಮಿಕ್ಸ್ ಮಾಡ್ತಾ ಅದನ್ನು ತೊಳ್ಕೊಂಡು ನೆನೆಸಿಡ್ತಾ ಇದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಹೊತ್ತೇನು ಬೇಡ, ಸ್ವಲ್ಪ ಕೈ ಆಡಿ ಅದನ್ನು ಸಪ್ರೇಟಾಗಿ ಹಿಂಡ್ಕೊಂಡು ಕಡಲೆಪುರಿನ ಎತ್ತು ಮಡಿಕೊಬೇಕು. ಕಡಲೆಪುರಿ ನೀರಲ್ಲಿ ನೆನೆಯೋದಕ್ಕೆ ಸ್ವಲ್ಪ ಟೈಮ್ ತಾಣುತ್ತೆ, ಅದಕ್ಕೆ ಕೈ ಆಡ್ತಾ ಇದ್ದೀನಿ. ಅದು ಮೇಲೆ ತೇಲ್ತಾ ಇರುತ್ತಲ್ಲ, ಅದು ಮುಳುಗಬೇಕು, ಅದೆಲ್ಲ ನೀರೆಲ್ಲ ಅಬ್ಸರ್ವ್ ಮಾಡಬೇಕು. ಹಾಗಾಗಿ ಹಾಗೆ ಕೈ ಆಡ್ತಾನೆ ಇರಬೇಕು, ಅದು ಬೇಗ ನೀರು ಅಬ್ಸರ್ವ್ ಮಾಡ್ಕೊಳ್ಳುತ್ತಲ್ಲ, ಬೇಗ ಕೆಲಸ ಆಗುತ್ತೆ ಅಂತ ಕೈ ಆಡ್ತಾ ಇದ್ದೀನಿ. ಇದನ್ನೆಲ್ಲ ನೆಂದಾದಮೇಲೆ ಬಿಗ್ಗೆಗೆ ಹಿಂಡ್ಕೊಂಡು ಎತ್ತಿಕೊಬೇಕು, ಇಲ್ಲಾಂದರೆ ಮೆತ್ತ ಮೆತ್ತಗಾಗಿ ಹೋಗುತ್ತೆ. ಎಲ್ಲ ನೀರು ಸೋಸಿ ಕ್ಲೀನಾಗಿ ಎತ್ತು ಮಡಿಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ ಒಗ್ಗರಣೆ ಮಾಡೋದಕ್ಕೆ ಬಾಣಲಿ ತಗೊಂಡಿದ್ದೀನಿ. ಸ್ಟವ್ ಎಲ್ಲ ಹಚ್ಚಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು.
ಎಣ್ಣೆ ಎಲ್ಲ ಕಾದಿದ ಮೇಲೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಈಗ ನಾನು. ಆಮೇಲೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ತಗೊಂಡಿದ್ದೀನಿ, ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ಇಬ್ಬರು ಮಾಡ್ತಾ ಇರೋದ್ರಿಂದ ಇಷ್ಟು ಸಾಕಾಗುತ್ತೆ. ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಆನಂತರ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಕಡಲೆ ಬೀಜನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜನ ಮಾಡ್ಕೊತಾ ಇದ್ದೀನಿ. ಚಿತ್ರಾನ್ನ ಮತ್ತು ಪುಳಿಯೋಗರೆಗೆ ಮುಂಚೆನೇ ಫ್ರೈ ಮಾಡಿ ಎತ್ತು ಮಡಿಕೊಳ್ತಾ ಇದ್ದೆ. ಆದರೆ ಇದರಲ್ಲಿ ನಾನು ಇಲ್ಲೇ ಎಣ್ಣೆಲೇ ಹಾಕ್ಬಿಟ್ಟು ಒಗ್ಗರಣೆಲೇ ಮಾಡ್ಕೊತಾ ಇದ್ದೀನಿ, ಎತ್ತು ಮಡಿಕೊತಾ ಇಲ್ಲ ಇಲ್ಲಿ. ಈಗ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಗರಿಗರಿಯಾಗಿ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇಲ್ಲಿ ನಾನು ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೈಯಿಂದ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಬೇಗ ಬೇಯುತ್ತೆ ಕೂಡ, ಮತ್ತು ಸಣ್ಣದಾಗೂ ಉದುರುತ್ತೆ. ಹಾಗಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೆಣಸಿನ್ಕಾಯಿ ಹಚ್ಚಿಟ್ಟಿರುವಂಥದ್ದು ಮೆಣಸಿನ್ಕಾಯಿ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಂತರ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸಣ್ಣದಾಗಿ ಹಚ್ಚಿ ಮಾಡಿಕೊಂಡಿರೋದು, ಸಣ್ಣದಾಗೆ ಹಚ್ಕೊಬೇಕಿದು. ದಪ್ಪ ಹಚ್ಚಿದ್ರೆ ಬೇಯೋದು ಇಲ್ಲ, ಮತ್ತು ಬಾಯಿ ಬಾಯಿಗೆ ದಪ್ಪ ಸಿಕ್ಕಿದ್ರು ಚೆನ್ನಾಗಿರಲ್ಲ. ಹಾಗಾಗಿ ಸಣ್ಣದಾಗೆ ಹಚ್ಕೊಂಡು ಮಾಡಿಕೊಳ್ಳಿ. ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ಬೇಗ ಟೊಮೊಟೊ ಎಲ್ಲ ಬಾಡುತ್ತೆ. ಈಗ ಸ್ವಲ್ಪ 5 ಮಿನಿಟ್ಸ್ ಅಷ್ಟು ಬಾಡಿಸ್ಕೊಂಡು ಎಲ್ಲ ಬೆಂದಿರುತ್ತೆ. ಆಮೇಲೆ ಸೋಸಿ ಮಡಿಕೊಂಡಿರುವಂತಹ ಕಡಲೆಪುರಿನ ಆ್ಯಡ್ ಮಾಡಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ.
ಲಾಸ್ಟಲ್ಲಿ ಕಡಲೆ ಪುಡಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆ ಪುಡಿ ಆ್ಯಡೆಲ್ಲ ಮಾಡಿದಾದಮೇಲೆ ಇಲ್ಲಿ ನಿಂಬೆಹಣ್ಣು ಕೂಡ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಎರಡು ಹಾಕ್ಕೊಂಡ್ಮೇಲೆ ಎರಡನ್ನೂ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಹುಳಿ ಎಲ್ಲ ಸೇರಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ಥರ ರೆಡಿ ಆಗಿದೆ.
ಈಗ ರೆಡಿಯಾಗಿದೆ ನೋಡಿ ಕಡಲೆಪುರಿ ಚಿತ್ರಾನ್ನ. ತುಂಬ ಚೆನ್ನಾಗಿ ಬಂದಿತ್ತು. ತಿಂಡಿ ಎಲ್ಲ ಮಾಡಿ ಕೂತ್ಕೊಂಡು ಸ್ವಲ್ಪ ಹೊತ್ತಿಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ತುಂಬ ರೋಡಲ್ಲಿ ಹೋಗ್ತಿರೋ ಮಳೆ ನೀರು ಕೂಡ ನಮ್ಮನೆ ಕಡೆಗೆ ಬರ್ತಾ ಇತ್ತು. ಹಾಗಾಗಿ ನಮ್ಮಮ್ಮ ಅಲ್ಲಿ ಗುದ್ಲಿ ತಗೊಂಡು ಕೆತ್ತುತ್ತಾ ಇದ್ದಾರೆ, ನೀರೆಲ್ಲ ಆ ಸೈಡ್ ಬಿಡ್ತಾ ಇದ್ದಾರೆ. ಅಲ್ಲಿ ಡೌನ್ ಇದೆ ನಮ್ಮನೆ ಸೈಡು, ಹಾಗಾಗಿ ಮಳೆ ಬರೋದೆಲ್ಲ ನಮ್ಮನೆ ಮುಂದೆನೇ ಬರ್ತಾ ಇದೆ. ಮೊನ್ನೆ ಮಳೆ ನಿಲ್ಲುತ್ತೆ ಅಂತ ಸ್ವಲ್ಪ ಹೊತ್ತು ನೋಡಿದ್ವಿ, ಆದರೆ ಮಳೆ ಇನ್ನೂ ಜಾಸ್ತಿ ಆಯಿತು. ಅದಕ್ಕೆ ನಮ್ಮಮ್ಮ ಮಳೆಯಲ್ಲೇ ಹೊರ್ಟೋದ್ರು. ತುಂಬ ಮಳೆ ಬರ್ತಾಯಿತ್ತು, ನಮ್ಮಮ್ಮ ಫುಲ್ಲು ನೆಂದೋದ್ರು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye.